ಮಾಡಬೇಕು. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಎನ್ನುವ ಎಂ ಸಿ ಎ ವಿದ್ಯಾರ್ಥಿನಿಯನ್ನ ಮತಾಂಧ ಹಲ್ಕಟ ಸುಳೆ ಮಗ, ನಾಮರ್ದ ಬಾಬರ್ನ ಸುಳೆ ಮಗ, ಪಾಕಿಸ್ತಾನದ ಸುಳೆ ಮಗ ಇವತ್ತು ನೇಹಾ ಹಿರೇಮಠ ಎಂಬ ಹಿಂದೂ ಯುವತಿಯನ್ನು ಒಂಬತ್ತು ಬಾರಿ ಕ್ರೂರವಾಗಿ ಮತಾಂಧ ಸುಳೆ ಮಗ ಕೊಚ್ಚಿ ಕೊಲೆ ಮಾಡ್ತಾನೆ. ಬಹುಶಃ ಸರ್ಕಾರಕ್ಕೆ ನಾವೆಲ್ಲ ಎಚ್ಚರಿಕೆ ಕೊಡಬೇಕು, ಈ ನಾಮರ್ದ ಸೂಳೆ ಮಗನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಸಮಾಜದಲ್ಲಿ ಭಯವನ್ನ ವಾತಾವರಣ ಭಯದ ವಾತಾವರಣ ಸೃಷ್ಟಿ ಮಾಡೋಕ್ಕೆ ಈ ರೀತಿಯಾಗಿ ಜನರನ್ನ ವಿಷಬೀಜನೆ ಬಿತ್ತೋಕೆ ಈ ರೀತಿಯಾಗಿ ಕೊಲೆ ಮಾಡುವಂಥ ಪ್ರಸಂಗವನ್ನ ನಾವೆಲ್ಲ ಕಣ್ತುಂಬ್ಕೋತಿದ್ದೀವಿ. ಬಹುಶಃ ಹಿಂದೂಗಳು ನಾವೆಲ್ಲ ಜಾಗೃತಿ ಆಗಬೇಕು, ಸಮಾಜ ಬದಲಾವಣೆ ಆಗಬೇಕು, ಸಮಾಜ ಜಾಗೃತಿ ಆಗಬೇಕು. ಇವತ್ತು ಸಾವಿರಾರು ಮಠಾಧೀಶರಿದ್ದಾರೆ, ಜಾತಿ ಜಾತಿಯ ಬಗ್ಗೆ ಬೊಗಳ್ತಿದ್ದಾವೆ, ಜಾತಿ ಬಗ್ಗೆನೇ ಹೋರಾಟ ಮಾಡ್ತಿದೆ, ಜಾತಿ ಬಗ್ಗೆನೇ, ಆ ಜಾತಿ ಒಳಗೂ ಸುದ್ದಿಲ್ಲ. ನಾವೊಂದು ವಿಷಯ ಹೇಳ್ತೀನಿ ನಿಮಗೆ ನೋಡಿ, Love Jihad ನಡೀತಾ ಇದೆ ಇಂಥ ಪ್ರಕರಣಗಳಲ್ಲಿ. ಹುಬ್ಬಳ್ಳಿಯ ಬಿ ಯು ಬಿ ಕಾಲೇಜ್ನ ನೇಹಾ ಹಿರೇಮಠನ ಈ ರೀತಿಯಾಗಿ ಕೊಲೆ ಮಾಡಿ, ಅಮಾನುಷವಾಗಿ ಕೊಲೆ ಮಾಡಿ ಅವಳನ್ನ ನಡು ರಸ್ತೆಯಲ್ಲಿ ಈ ರೀತಿಯಾಗಿ ಹೊಡೆದು ಹಾಕ್ತಾನೆ ಅಂದ್ರೆ ಈ ಪಯಾಜನವ ಹಲ್ಕಾ ಸೂಳೆ ಮಗನಿಗೆ ಈ ದೇಶದಿಂದ ಬೇರೆ ದೇಶಕ್ಕೆ ಒಯ್ದು ಅಲ್ಲಿ ಕೊಚ್ಚಿ ಕೊಲೆ ಮಾಡಬೇಕು, ಗುಂಡಿಟ್ಟು ಹೊಡಿಬೇಕು. ಅಂದಾಗ ಮಾತ್ರ ಇನ್ನೊಬ್ಬರಿಗೆ ಉಗ್ರ ಉಗ್ರವಾದ ಸೂಳೆ ಮಕ್ಕಳಿಗೆ ಅರ್ಥ ಆಗುತ್ತೆ. ಜನರನ್ನ, ಹಿಂದೂಗಳನ್ನ ಅನ್ಸಕ್ಕೆ ಈ ರೀತಿಯಾಗಿ ನಾಟಕ ಮಾಡ್ತಿದ್ದಾರೆ, ಈ ರೀತಿಯಾಗಿ ಆಟ ಮಾಡ್ತಿದ್ದಾರೆ. ಹಿಂದೂ ಸಮಾಜ ಶ್ರೀರಾಮನ ಸಮಾಜ, ಶ್ರೀರಾಮನ ಬಿಲ್ಲಿನ ಏಟು ಬಿದ್ದರೆ ನಿಮ್ಮ ಎದೆ ಸುಟ್ಟು ಹೋಗುತ್ತೆ ಸೂಳೆ ಮಕ್ಕಳೇ. ಹಿಂದೂಗಳನ್ನ ಕೆಣಕಬೇಡ್ರಿ, ಕೆಣಕಿದ್ರೆ ನಿಮಗೆ ರಕ್ತ ರಕ್ತ ರಕ್ತದ ಚೆಲುವ ಆಗುತ್ತೆ. ನಿಮಗೆ ಎಚ್ಚರಿಕೆ ಹೇಳ್ತೀವಿ, ಹಿಂದೂ ಕಾರ್ಯಕರ್ತರನ್ನ ಟಚ್ ಮಾಡಬೇಡ್ರಿ, ಹಿಂದೂಗಳನ್ನ ಟಚ್ ಮಾಡಬೇಡ್ರಿ. ಇವತ್ತು ಸಮಾಜದಲ್ಲಿ ಏನೆಲ್ಲ ಆಗ್ತಿದೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನೇಹಾ ಎಂಬ ಸಣ್ಣ ಹುಡುಗಿ ವಿದ್ಯಾರ್ಥಿನಿ ಇನ್ನೂ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಏನೆಲ್ಲ ಆಸೆ ಇಟ್ಕೊಂಡಳು ಅಂತ ಹುಡುಗಿಯನ್ನ ಕೊಚ್ಚಿ ಕೊಲೆ ಮಾಡಿದೆ ಅಂತ ನಾಮರ್ದ ಸೋಳೆ ಮಗನಿಗೆ ನಾವೆಲ್ಲ ಧಿಕ್ಕಾರ ಹಾಕಬೇಕು. ಮುಸ್ಲಿಮರ ಮನಸ್ಥಿತಿ ಮಾನಸಿಕವಾಗಿ ಯಾವ ರೀತಿ ಇದ್ದಾರೆ ಅನ್ನೋದು ಈ ಕೊಲೆಯಿಂದ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರೀತಿಸಕ್ಕೆ ನಿರಾಕರಣೆ ಮಾಡಿದಳು, ಪ್ರೀತಿ ಒಪ್ಪಲಿಲ್ಲ, ಮದುವೆಗೆ ಒಪ್ಪಲಿಲ್ಲ ಅನ್ನುವ ಕಾರಣದಿಂದ ಅವಳನ್ನ ಕೊಲೆ ಮಾಡ್ತಾನಂದ್ರೆ ಬಹುಶಃ ಎಲ್ಲ ಹಿಂದೂ ಹುಡುಗಿಯರು ಎಚ್ಚರ ಮಾಡ್ಕೋಬೇಕು. ಹಿಂದೂ ಹುಡುಗಿಯರಿಗೆ ನಿಮಗೆ ಎಚ್ಚರಿಕೆ ಹೇಳ್ತೀವಿ. ಇವತ್ತು ಎಲ್ಲ ಹಿಂದೂ ಸಂಘಟನೆಗಳು ನಿರಂತರವಾಗಿ ದೇಶ ಧರ್ಮಕ್ಕಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ನೀವು ನೀವು ಮುಸ್ಲಿಂ ಹುಡುಗರನ್ನ ಬೆನ್ನು ಹತ್ತಾ ಇದ್ದೀರ. ನಿಮಗೆ ನಡು ರಸ್ತೆಯಲ್ಲಿ ಚಪ್ಪಲಿಯಲ್ಲಿ ಹೊಡಿತಾರವರು, ನಡು ರಸ್ತೆಯಲ್ಲಿ ನಿಮಗೆ ಕೈ ಕೊಟ್ಟು ಹೋಗ್ತಾರೆ. ಹಿಂದೂ ಹುಡುಗಿಯರೇ, ಯಾರು ಮುಸ್ಲಿಮರನ್ನ ಲವ್ ಮಾಡ್ತಿದ್ದಾರೆ, ಯಾರು ಮುಸ್ಲಿಂ ಹುಡುಗರನ್ನ ಲವ್ ಮಾಡ್ತಿದಾರಲ್ಲ, ಇದು ನಿಮಗೆ ಎಚ್ಚರಿಕೆ ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಪರಿಸ್ಥಿತಿ ಈ ರೀತಿ ಆಗ್ಬಾರ್ದು ಅಂದ್ರೆ ಇವತ್ತಿನಿಂದಲೇ ನೀವು ದೂರ ಸರ್ಕೋಬೇಕು.
ಎಷ್ಟೋ ಪ್ರಕರಣಗಳು ಇವತ್ತು ಕರ್ನಾಟಕದಲ್ಲಿ ನೋಡ್ಬೋದು, Love Jihad ನಡೀತಾ ಇದೆ. ಕೇಂದ್ರ ಸರ್ಕಾರ ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಬೇಕು. ತನಿಖೆ ಮಾಡಿ ಈ ಫಯಾಜ್ ಅನ್ನುವ ಉಗ್ರವಾದ ಸೂಳೆ ಮಗನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಕರ್ನಾಟಕದ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ತೀನಿ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ತೀವಿ, ಎಲ್ಲ ಹಿಂದೂ ಕಾರ್ಯಕರ್ತರು ಯಾರು ಈ ರೀತಿಯಾಗಿ ಲವ್ ಜಿಹಾದಲ್ಲಿ ಹಿಂದೂ ಹುಡುಗಿಯರನ್ನ ಬಳಸ್ಕೊಂಡು ಈ ರೀತಿಯಾಗಿ ಮೋಸದ ಪ್ರೀತಿಯಲ್ಲಿ ಬಲೆಯನ್ನು ಬೀಳ್ಸಾರಲ್ಲ, ಇಂತಹ ಉಗ್ರವಾದ ಸೂಳೆ ಮಕ್ಕಳಿಗೆ ದೇಶದಿಂದ ಗಡಿಪಾರು ಮಾಡಬೇಕು, ವಿದೇಶದಲ್ಲೇ ಅವರನ್ನ ಎನ್ಕೌಂಟರ್ ಮಾಡ್ಬೇಕಂತೇಳಿ ನಮ್ದೊಂದು ಆಗ್ರಹ ಇದೆ. ದೇಶ ಬದಲಾಗಬೇಕು, ಹಿಂದೂಗಳು ಬದಲಾಗಬೇಕು, ಹಿಂದೂ ಸಮಾಜ ಬದಲಾಗಬೇಕು. ಜಾತಿ ಜಾತಿ ಎನ್ನುವ ಹಣೆಪಟ್ಟಿಯನ್ನು ಕಿತ್ತು ಇಸಿತಿ ನಾ ಏನೊಬ್ಬ hindu ಅಂತ ಹೇಳಿ ಎದೆ ತಟ್ಟಿ ಹೇಳಬೇಕು. ಅಂದಾಗ ಮಾತ್ರ ಸಮಾಜ ಬದಲಾವಣೆ ಆಗುತ್ತೆ. ನೋಡಿ, ಬಹುಶಃ ಅವರ Neha Hiremath ಅನ್ನುವ ಹುಡುಗಿಯ ತಂದೆ ಕಾಂಗ್ರೆಸ್ನ ಕಾರ್ಪೊರೇಟರ್, ಹುಬ್ಬಳ್ಳಿಯ ಕಾರ್ಪೊರೇಟ್ ಸದಸ್ಯ, ಅವರು ಮಗಳಿಗೆ ಕೂಡ ಬಿಡ್ತಾ ಇಲ್ಲ. ಇದೇ ಕಾಂಗ್ರೆಸ್ನ ಹಲ್ಕ ಸೂಳೆ ಮಕ್ಕಳಿಗೆ ನಾನು ಎಚ್ಚರಿಕೆ ಹೇಳ್ತೀನಿ, ಯಾರು ನೀವು ಮುಸ್ಲಿಮರ ಓಟಿಗಾಗಿ, ಮುಸ್ಲಿಮರ ಬೂಟು ನೆಕ್ಕುವುದಕ್ಕೋಸ್ಕರ, ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ನೀವೇನು ಕಾಂಗ್ರೆಸ್ದವ್ರು ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ನೇರವಾಗಿ ಎಚ್ಚರಿಕೆ ಹೇಳ್ತೀನಿ. ಮೊದಲು ಬರುವುದೇ ನಿಮಗೆ ಬರುವ, ನಿಮ್ಮ ಸಪೋರ್ಟಿಗೆ ಬರುವುದು ಹಿಂದೂ ಸಂಘಟನೆಗಳು ಮಾತ್ರ. Neha Hiremath ಅನ್ನುವ ಕೊಲೆಯಲ್ಲಿ ಕೊಲೆಯಲ್ಲಿ ಯಾರು ಅವ್ರ ಜಾತಿ ನೋಡಲಿಲ್ಲ, ಅವರು ಮನೆ ನೋಡಲಿಲ್ಲ, ಅವ್ರ ಮಠ ನೋಡಲಿಲ್ಲ, ಅವ್ರ ಪಕ್ಷ ನೋಡಲಿಲ್ಲ. ಆ ಒಳೊಬ್ಳು hindu ಅನ್ನುವ ವಿಚಾರದಿಂದ ಇಡೀ ಹಿಂದೂ ಸಂಘಟನೆ ಲೀಡರ್ಸ್ಗಳು, ಇಡೀ ಹಿಂದೂ ಸಂಘಟನೆ ಕಾರ್ಯಕರ್ತರು ಅವಳ ಪರವಾಗಿ ಹೋರಾಟ ಮಾಡ್ತಾರೆ. ಇದು Hindutva ದ ಶಕ್ತಿ. Hindutva ದ ಶಕ್ತಿ ಬದಲಾಗ್ತದೆ, Hindutva ದ ಶಕ್ತಿ ಗಟ್ಟಿ ಆಗ್ತದೆ. ಇದನ್ನ ಸಹಿಸಲಾರದೆ ಇದನ್ನ ಸಹಿಸಲಾರದೆ ಕೆಲ ಹಲ್ಕಾತ್ ದೇಶದ್ರೋಹಿ ಮುಸ್ಲಿಮರು, ಪಾಕಿಸ್ತಾನದ ಮನಸ್ಥಿತಿ ಹೊಂದಿರುವಂಥ ನಮಕ್ ಹರಾಮಿಗಳು ಈ ರೀತಿಯಾಗಿ ನೇಹಾಳನ್ನ ಕೊಂದು ಕೊಲೆ ಮಾಡಿ ಅವರ ಜನರನ್ನ ಅನ್ಸೋಕೆ ಪ್ರಯತ್ನ ಮಾಡ್ತಾರೆ. ಇದು ಅಂಜುವ ಕುಲ ಅಲ್ಲ, ಇದು ಆಂಜನೇಯನ ಕುಲ. ಇದು ಎಚ್ಚರಿಕೆ ಹೇಳ್ತೀನಿ ನೋಡಿ. ಪ್ರತಿಯೊಬ್ಬ ಹಿಂದೂ ಸಮಾಜ ಬಾಂಧವರನ್ನು ವಿನಂತಿ ಮಾಡ್ತೀನಿ, ಕಳಕಳಿ ಮಾಡ್ತೀನಿ ಈ ವಿಡಿಯೋ ಮುಖಾಂತರ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಪ್ರತಿಯೊಬ್ಬ ಹಿಂದುವಿನಿಗೆ ಕೂಡ ತಲುಪಬೇಕು. ಯಾರು ಪಾಕಿಸ್ತಾನದ ಪರವಾಗಿ ಜಿಂದಾಬಾದ್ ಅಂತಾರೆ, ಯಾರು ಹಿಂದೂಗಳ ವಿರುದ್ಧ ಇದ್ದಾರೆ, ಯಾರು ಶ್ರೀರಾಮನ ವಿರುದ್ಧ ಇದ್ದಾರೆ, ಅಂತಹ ಸೂಳೆ ಮಕ್ಕಳ ಅಂಗಡಿಗಳಲ್ಲಿ ಅಂತಹ ಸೂಳೆ ಮಕ್ಕಳ ಅಂಗಡಿಗಳಲ್ಲಿ ಯಾವುದೇ ಕಾರಣಕ್ಕೂ ಇವತ್ತಿನಿಂದ ಬೈಕಟ್ ಮಾಡಿ, ಯಾವುದೇ ಕಾರಣಕ್ಕೂ ಅವ್ರ ಬಳಿ ಒಂದು ಪಿನ್ನು, ಒಂದು ಸೂಜಿ ಕೂಡ ಖರೀದಿ ಮಾಡಬಾರ್ದು ಅಂತ ನನ್ನೆಲ್ಲ ಆತ್ಮೀಯ ದೇಶಭಕ್ತ ಹಿಂದೂ ಬಾಂಧವರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. ಸಮಾಜದಲ್ಲಿ ಏನೆಲ್ಲ ಆಗ್ತಿದೆ ನೀವೆಲ್ಲ ನೋಡ್ಕೋಬಹುದು. ಹಿಂದೂ ಸಮಾಜಕ್ಕೆ ದಿನಂಪ್ರತಿವಾಗಿ ಇವತ್ತು ಇವತ್ತು ಒಂದು ದಿವಸ ಅಲ್ಲ, ಇದಕ್ಕೆ ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಇತಿಹಾಸವಿದೆ. ನಮ್ಮನ್ನ ಬಾಬರ್ ಬಂದರು, ಗಜನಿಗಳು ಬಂದರು, ಅಕ್ಬರ್ ಬಂದ, ಬೀರ್ಬಲ್ ಬಂದ, ಎಲ್ಲೆಲ್ಲೋ ಗಡ್ಡಾಧಾರಿಗಳು ಬಂದರು. ಆದರೆ ಯಾವ ಗಡ್ಡಾಧಾರಿಗಳು ಹಿಂದೂ ಸಮಾಜವನ್ನು ಏನಕ್ಕೆ ತೊಳಕಾಗಿಲ್ಲ. ಯಾಕಂದರೆ ನಮ್ಮಲ್ಲಿ ಕೂಡ ಶಿವಾಜಿ ಮಹಾರಾಜರ ತಲವಾರಿದೆ, ರಾಣಾ ಪ್ರತಾಪ್ ಸಿಂಹರ ತಲವಾರಿದೆ. ಹಿಂದೂ ಸಮಾಜದಲ್ಲಿ ಶಿವಾಜಿ ಅಂತ ಕುಡಿಗಳು ಕೂಡ ನಾವು ಇದ್ದೀವಿ. ಅಂಥ ದೇಶಭಕ್ತರಿದ್ದಲ್ಲಿ ಹಿಂದೂ ಸಮಾಜವನ್ನು ಏನು ಟಚ್ ಮಾಡೋಕ್ಕಾಗಲ್ಲ. ಹಿಂದೂ ಸಮಾಜವನ್ನು ಅಂಜಿಸೋಕ್ಕೆ ಪ್ರಯತ್ನ ಮಾಡಿದ್ರೆ ಮಕ್ಕಳೇ ನಿಮಗೆ ಗಡ್ಡ ಹಿಡಿದು ಹೊಡಿಬೇಕಾಗುತ್ತೆ. ಫಯಾಜ್ಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕಪ್ಪ ಅಂದರೆ ಅವನಿಗೆ ನಡು ರಸ್ತೆಯಲ್ಲಿ ಹೆಂಗೆ ಸೌದಿ ಅರೇಬಿಯಾದಲ್ಲೆಲ್ಲ ನಡು ರಸ್ತೆಯಲ್ಲಿ ಚಪ್ಪಲಿಲಿ ಹೊಟ್ಟದ್ದು ಅವನಿಗೆ ಕಂಬಕ್ಕೆ ಕಟ್ಟಿ ಅವನಿಗೇನು ಉರುಳು ಹಾಕ್ತಾರಲ್ಲ, ನೇಣು ಹಾಕ್ತಾರಲ್ಲ, ಅದೇ ರೀತಿಯಾಗಿ ಅವನಿಗೆ ಸಾರ್ವಜನಿಕ ಒಪ್ಪಿಸಬೇಕು. ಅಂದಾಗ ಮಾತ್ರ ಸಾರ್ವಜನಿಕರಿಗೆ ಒಪ್ಪಿಸಿದ್ರೆ ಮುಂದಿನ ದಿನಗಳಲ್ಲಿ ಇಂತಹ ಪಾಕಿಸ್ತಾನದ ಮನಸ್ಸಿರುವಂತಹ ಸೂಳೆ ಮಕ್ಕಳಿಗೆ ಅರ್ಥ ಆಗುತ್ತೆ. ಯಾವೊಬ್ಬ ಹಿಂದುವಿಗೂ ಕೂಡ, ಯಾವೊಬ್ಬ ಹಿಂದೂ ಹೆಣ್ಣು ಮಗಳಿಗೆ ಕೂಡ ಟಚ್ ಮಾಡಬಾರ್ದು ಅನ್ನೋ ಒಂದು ಮನೋಭಾವನೆ ಬರುತ್ತೆ. ಹಾಗಾಗಿ ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ಮನ ವಿನಂತಿ ಮಾಡ್ತೀನಿ, ಆತ್ಮೀಯ ದೇಶಭಕ್ತರ ವಿನಂತಿ ಮಾಡ್ತೀನಿ, ಎಲ್ಲ ನನ್ನ ಪ್ರೀತಿಯ ಅಕ್ಕ ತಂಗಿಯರಲ್ಲಿ, ಹಿಂದೂ ಬಾಂಧವರ ಹೆಣ್ಣು ಮಕ್ಕಳಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ನೀವು ಲವ್ ಮಾಡುತ್ತಿರುವುದು ಪಾಕಿಸ್ತಾನದ ಸೂಳೆ ಮಕ್ಕಳಿಗೆ. ಹಿಂದೂ ಹುಡುಗಿಯರಿಗೆ ನಿಮಗೆ ಎಚ್ಚರಿಕೆ ಹೇಳ್ತೀನಿ, ಹಿಂದೂ ಹುಡುಗಿಯರೇ ಲವ್ ಮಾಡಂಗಿತ್ತಂದರೆ ಹಿಂದೂ ಹುಡುಗಿಯರಿದ್ದಾರೆ ಅವರನ್ನು ಲವ್ ಮಾಡಿ, ಹಿಂದೂ ಹುಡುಗರನ್ನು ಲವ್ ಮಾಡಿ. ಅದನ್ನು ಬಿಟ್ಟು ನೀವು ಪಾಕಿಸ್ತಾನದ ಸೂಳೆ ಮಕ್ಕಳಿಗೆ ಲವ್ ಮಾಡಿದ್ರೆ ನಿಮಗೆ ನಡು ರಸ್ತೆಯಲ್ಲಿ ಕೈಯಲ್ಲಿ ತಾಟು ಕೊಡ್ತಾರೆ, ತಾಟು. ವಿಚಾರ ಮಾಡಿ, ನೀವು ಲವ್ ಮಾಡಂಗಿತ್ತಪ್ಪ ಅಂದರೆ ದೇಶಭಕ್ತರನ್ನ ಲವ್ ಮಾಡಿ, ನೀವು ಲವ್ ಮಾಡಂಗಿತ್ತಂದರೆ ಧರ್ಮಭಕ್ತರನ್ನು ಮಾಡಿ, ನಿಮಗೆ ಪ್ರೀತಿಯಿಂದ ಆರಾಧಿಸ್ತಾರೆ. ದಯವಿಟ್ಟು ಎಲ್ಲ ಆತ್ಮೀಯ ರಾಮ ಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ನೇಹಾ ಕುಟುಂಬಕ್ಕೆ ಆ ಭಗವಂತ ಅವರಿಗೆ ಸಂಪೂರ್ಣವಾದ ಮನಸ್ಸನ್ನು ಗಟ್ಟಿ ಮಾಡಲಿ, ಅವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತೇಳಿ ಮತ್ತು ನೇಹದ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆ ಪ್ರಭು ಶ್ರೀರಾಮಚಂದ್ರ ಬೇಡ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವಲ್ಲ ಆತ್ಮೀಯ ದೇಶಭಕ್ತರು ವಿನಂತಿ ಮಾಡ್ತೀನಿ, ಅತಿ ಹೆಚ್ಚಾಗಿ ದೇಶದ್ರೋಹಿಗಳಿಗೆ, ಧರ್ಮದ ವಿರೋಧಿಗಳಿಗೆ ಈ ವಿಡಿಯೋ ತಲುಪಬೇಕಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ಜಯ ಶ್ರೀರಾಮ್, ವಂದೇ ಮಾತರಂ.